So ಬೆಳಗ್ಗೆ ಬೆಳಗ್ಗೆ ನಮ್ಮ ಜೀತ್ ಅವ್ರು ಸಿಕ್ಕಿದ್ದಾರೆ. ಹಲೋ, ನೆನ್ನೆ ವಾಶ್ರೂಮ್ ಹೋದೆಲ್ಲ ಯಾರು ತೊಳೆದ್ರು ನಿನಗೆ? ಕರೆಕ್ಟಾಗಿ ಹೇಳು. ಯಾಕೆ ಚಡ್ಡಿ ಚಡ್ಡಿ? ಗೈಸ್, ಏನೋ ಒಂದು ತೋರಿಸ್ತೀನಿ ನೋಡಿ.
ಆ ಕಡೆ ಇಲ್ಲ, ಆ ಕಡೆ ಇಲ್ಲ, ಆ ಕಡೆ ಇಲ್ಲ. Take that turn, take that turn.
Hi guys, ಎಲ್ರಿಗೂ welcome to my daily vlogs. ಇವತ್ತು ಆ್ಯಕ್ಚುಲಿ ಒಂದು ಸ್ಪೆಷಲ್ ಡೇ, ರವಿ ಅವರ ಬರ್ಡೇ ಇವತ್ತು. ಸೊ ಅದಕ್ಕೆ ನಾನು ನೇಹ ಅವರೆಲ್ಲ ಹೋಗಿ ಸರ್ಪ್ರೈಸಾಗಿ ಒಂದು ವಿಸಿಟ್ ಕೊಡೋಣ ಅಂದ್ಕೊಂಡಿದ್ದೀವಿ ರವಿ ಮನೇಲಿ.
Happy birthday Ravi.
ಸೊ ಸಿಕ್ಕಿದ್ರೆ ಅಲ್ಲೇ ಕೇಕ್ ಕಟ್ ಮಾಡೋದು, ಇಲ್ಲಾಂದರೆ ಯಾವ್ದಾರು ಕೆಫೆ ಕರ್ಕೊಂಡು ಹೋಗಿ ಒಂದು ಕೇಕ್ ಕಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ. ಸೊ ಅದಕ್ಕೆ ಇವಾಗ ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಎದ್ದು ನಾನು ಆಲ್ರೆಡಿ ಹೋಗಿ ಸ್ಟುಡಿಯೋ ಸ್ವಲ್ಪ ಲಾಕ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಲಾಕ್ ರಿಪೇರ್ ಮಾಡಿಕೊಂಡು ನೇಹಾರ್ನ ಬಂದು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡ್ಕೊಳ್ಳಿ. ಸೊ ಫರ್ದರ್ ನೋಡೋಣ ಏನಿದೆ ಅಂತ, ಹೆಂಗಿದೆ ಅಂತ. ಅಲ್ಲಿ ನಿಂತ್ಕೊಂಡು ತೋರಿಸ್ತಾರೆ ತಲೆ ಕಟ್ಟಾಗಿದೆ, ತಲೆ ಕಟ್ಟಾಗಿದೆ ಅಂತ. ಸೊ ಓಕೆ ಫೈನ್, ಫಾಲೋ ಮಾಡಿ ಗೈಸ್. Let's see. ಈಗ ಕೇಕ್ ತೊಗೊಳ್ಳೋಣ ಅಂತ ಇಲ್ಲಿ ಕಾರ್ ಪಾರ್ಕ್ ಮಾಡಿದ್ದೀವಿ. ಆ್ಯಂಡ್ ನೇಹ ಅವ್ರು ಅಲ್ಲಿ ಹೋಗಿದ್ದಾರೆ ಕೇಕ್ ಶಾಪ್. ನೋಡಿ ಎಲ್ಲಿದೆ ಕೇಕ್ ಶಾಪ್, ಅದು ಅಲ್ಲಿದೆ. ಇದೇನಿದು?
Chilli paneer burger.
ಇದು ಓಕೆ. ನನಗೆ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ ಬೆಳಗ್ಗೆ ವೆದರಲ್ಲಿ ಟ್ರಾವೆಲ್ ಬೈಕ್ ಓಡಿಸಿದ್ರಿಂದ. ಸೊ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಇದು ಹೇಗಿದೆ?
It is nice.
ಹಾಂ,
ಅದು ಐರನ್ ಮ್ಯಾನ್ ಇಟ್ಟವ್ರೆ ಗೈಸ್ ಇಲ್ಲಿ.
ಇದು ಬ್ಯಾಟ್ಮ್ಯಾನ್.
ಇದು ಚೆನ್ನಾಗಿದೆ. ನನಗೆ ಇದಿಷ್ಟ ಆಯಿತು. This is good, you can go with this. ಇದು ಚೆನ್ನಾಗಿದೆ. ಸೊ ಗೈಸ್, ಶಾಪಿಂಗ್ ಆಯಿತು. ಇವಾಗ ಡೈರೆಕ್ಟ್ ಹೋಗ್ತಾ ಇದ್ದೀವಿ ರವಿ ಮನೆಗೆ.
ರವಿ ಮನೆಗೆ.
ಸೊ ಗೈಸ್, ಸರ್ಪ್ರೈಸಾಗಿ ಹೋಗ್ತಾ ಇದೀವಿ ಅವ್ರ ಮನೆಗೆ.
ಇದಲ್ಲ, ಇದು.
ಇದೆ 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 ಬಾ. Expression expression.
Happy birthday to you.
So guys, ಇವಾಗ ಪ್ಲಾನಿಂಗ್ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮ ವಿಶಸ್ ಎಲ್ಲ ರವಿ ಅವ್ರಿಗೆ ತಿಳಿಸಿ.
Happy birthday Ravi.
Okay Neha, what's the plan?
Thank you.
ಎಲ್ಲಿ?
ಕೆಫೆಗೆ ಹೋಗೋಣ.
ಕೆಫೆ. ರವಿಜಿ ಕಿಟ್ಟ ಇರ್ಕಿರ ಕೆಫೆ ಸುಲಂಗ ನಿಯರೆಸ್ಟ್ ಕೆಫೆ.
HSR ಹೋಗಂದ್ರೆ ಹೋಗೋಣ.
ನಮ್ಗೆ ಗೊತ್ತಿಲ್ಲಪ್ಪ.
ಓಕೆ ಸರಿ, ಕೆಫೆಲ್ ಮೀಟ್ ಮಾಡೋಣ ಗೈಸ್.
HSR ಹತ್ರನೇ ಇದೆಯಲ್ಲ.
ಕಟ್ ವಿಡಿಯೋ
ಏ ನಿಜವಾಗ್ಲೂ ನಾನ್ ಚೇಂಜ್ ಮಾಡ್ತಾನೆ ಇದ್ದೀನಿ.
ಹಾ, ಓಕೆ, ಇದೇ okay.
Ready, ಎಲ್ಲ ರೆಡಿ ಆಗಿದೆ. ಇವಾಗ ಕೇಕ್ ಕಟ್ ಮಾಡೋಣ.
Rajesh
Thank you,
Happy birthday G.
thank you.
File ಆ ಚೀಸ್
full ಹೊರಗಡೆ ಬಂದ್ಬಿಡಿ, ನಿಮ್ ಫುಲ್ ಬಾಡಿ ಬೇಕು ನನ್ಗೆ.
ಹೆಂಗೆ Celebration guys, celebration.
ಫುಲ್ ಸ್ಟೈಲ್ ಆಗಿ ಹಿಂಗ್ ಕಟ್ ಮಾಡ್ಕೊಂಡು ನಿಂತ್ಕೊಳ್ಳಿ. Okay,
ಇಲ್ಲಿ ಮಿಸ್ಸಿಂಗ್ ಯಾರು ಗೊತ್ತಾ? ದರ್ಶನ್ ಮಿಸ್ಸಿಂಗು, ಕಾನ ಮಿಸ್ಸಿಂಗು.
ನನ್ ಗಂಡ
ಹಾ, ಅವರು ಮಿಸ್ಸಿಂಗ್ ಇದ್ದಾರೆ ಪಾಪ. ಇದು ನಂದು ವೆಜ್ಜು, ಪನೀರು ಮತ್ತೆ ಇದೇನಿದು ಕುಕುಂಬರು, ಸಾಸ್ಗಳು ಏನೇನೋ ಇದೆ, ರೈಸ್ ಇದೆ. ರವಿ ಅವ್ರದ್ದು ಅದೇ ಉಲ್ಟಾ ನಾನ್ ವೆಜ್ಜು, ಚಿಕನ್ನ ಅದು. ನೇಹದು ಅರಬಿತ. ನೇಹ ಇದು
ಸ್ವಲ್ಪ ಈ ಸೊಪ್ಪು ಹಾಕೋಬೇಕು,
ಸೊಪ್ಪು,
ಮತ್ತೆ ಟೊಮೊಟೊ ಹಾಕೋಬೇಕು.
ಟೊಮೊಟೊ,
ಆಮೇಲೆ ಯಾವುದು ಆರೆಂಜ್ ಕಲರ ಯಾವುದು ಯೆಲ್ಲೋ ಕಲರ್ ಸ್ವಲ್ಪ ಹಾಕೋಬೇಕು.
ಸಾಸ್, ವೈಟು ವೈಟು ಇಲ್ಲಿದೆ, ವೈಟು ಹಾಕೊಬೇಕು.
ಓಕೆ, ಇದು ಹಾಕೊಂಡು ವೈಟ್ ಹಾಕೊಂಡು ಚಿಕನ್ ಪೀಸ್ ಒಂದು ಹಾಕೊಂಡು
ಅದು ಪೀಸು ಪೀಸು, ಆಮೇಲೆ ಎಲ್ಲ ಸೇರಿ
ಎಲ್ಲ ಕೆಳಗೆ ಬಿದ್ದೋಯ್ತು. ಮತ್ತೆ ಎತ್ತಿ
ನೈಸ, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಅಲ್ಟಿಮೇಟು. ನಿಜ ಹೇಳು.
ನಿಜ ಹೇಳ್ಬೇಕು, ಚೆನ್ನಾಗಿದೆಯಾ?
ಹಾಯ್ ಖಾನಾ, thank you. Super ಆಗ್ಬಿಟ್ಟಿದ್ಯಾ?
ಮರ್ತೋಗಿಲ್ಲ ಇದು.
ಇಷ್ಟ ಮಾಡಿಲ್ಲ.
ಇಲ್ಲ, ಬೆಳಗ್ ಲೇಟಾಗಿ ಬಂದ್ಬಿಟ್ಟು.
ಏನು ತಿನ್ಬೇಕು? What you want?
ಏನೋ ಒಂದು.
ನಿಮ್ಮಮ್ಮ ಅನ್ನ ಸಾರು ಮಾಡಿಟ್ಟಿದ್ದಾರಂತೆ.
ಬೇಡ.
ಸೊ ಈಗ ರವಿ ಅವ್ರದ್ದು ಬಟ್ಟೆ ಎಕ್ಸ್ಚೇಂಜ್ ಬಂದ್ವಿ, ಅದು ಅವ್ರು ಫಿಟ್ ಆಗಲಿಲ್ಲ. ಅವ್ರನ್ನೇ ಕರ್ಕೊಂಬಂದು ಅವ್ರಿಗೆ ಬೇಕಾದ್ರೆ ಪರ್ಚೇಸ್ ಮಾಡಿದ್ವಿ. ಹೆಂಗೆ
ಈಗ ನಾನು ನೋಡಿದ್ರೆ ನನ್ನ ಮಗ ನನ್ನ ಕರ್ಕೊಂಡು ಹೋಗುವಂತ
Raviji? Once again happy birthday.
Happy birthday.
So guys, full tired ಆಗಿದ್ದೀನಿ. ಸೊ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಮನೆಗೆ ಹೋಗಿ ಮಲ್ಕೊಳ್ತೀನಿ. ನೀವು ಮನೆಗೆ ಹೋಗಿ ಮಲ್ಕೊಳ್ಳಿ ಚೆನ್ನಾಗಿ. ಮನೇಲಿದ್ದರೆ ಅಲ್ಲೇ ಮಲ್ಕೊಳ್ಳಿ, ಪರವಾಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. Peace, good night.